ಈ ಥರ ಈ ದರ್ಶನ್ ಮಾತ್ರ ಅಲ್ಲ, ನಮ್ಮಲ್ಲಿ ಶಿವಣ್ಣ ಇದ್ದಾರೆ, ಎಲ್ಲರ್ಕಿಂತ ದೊಡ್ಡವರು ಅವರು. ನನಗೆ ಗೊತ್ತು, ನಾನು ಶಿವಣ್ಣ ಶಿವಣ್ಣ ಅಂತ ನಾನು ನನಗೆ ಗೊತ್ತಿರೋ 1 ಲಕ್ಷ ಸಲ ಹೇಳಿರ್ತೀನಿ. ಶಿವಣ್ಣ ಅವ್ರು ಬೆಳಗ್ಗೆ ಟೈಮ್ ಅಂದರೆ ಟೈಮ್, ಯಾವ ಥರ ಅಂದರೆ ಅವ್ರು ಬಂದರು ಅಂದರೆ ಅವ್ರ ಯೋಗಿ ನಾಳೆ 10:30 ಬರ್ತೀನೋ ಅಂತ ಹೇಳಿದ್ರೆ ಅಲ್ಲಿ ಬಂದರು, ಆ ಗಾಡಿ ಬಂತು ಅಂದರೆ ಟೈಮ್ 10:15 ಆಗಿರುತ್ತೆ. ಅಲ್ಲಿ ಶಿವಣ್ಣ ಬಂದರೆ 10:15 ಟೈಮು ಅಂದರೆ 10:15 ಇರುತ್ತೆ. ಆ ಥರ ಸಿಸ್ಟಮಲ್ಲಿದ್ದಾರೆ. ಎಷ್ಟು ಮಿಕ್ಕಿದವರಿದ್ದಾರೆ, ಲೇಟ್ ಆಗುತ್ತೆ, ಬರೋದು ಲೇಟು, ಅರ್ಧ ಗಂಟೆ ಸಾರಿ ಟ್ರಾಫಿಕ್ ಲೇಟ್ ಆಯಿತು, ಅದಾಯಿತು ಇದಾಯಿತು. ಒಂದು ಇಂಡಸ್ಟ್ರಿ ಅಂದಮೇಲೆ ಎಲ್ಲ ಥರ ಇರ್ತಾರೆ. ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಯಾಕಂದರೆ at the end of the day we are all one family. As a producer my request is, ಎಲ್ಲರೂ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿದ್ದಾಗ ಎಲ್ಲ ಓಕೆ. ಇವಾಗ ಇಂಡಸ್ಟ್ರಿ ಚೆನ್ನಾಗಿಲ್ಲ, ಪಿಕ್ಚರ್ಗಳು ಓಡ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಜನರು ಬರ್ತಾ ಇಲ್ಲ ಥಿಯೇಟ್ರಿಗೆ, ಥಿಯೇಟ್ರುಗಳು ಮುಚ್ಚೋಗ್ತಾ ಇದೆ. ಥಿಯೇಟ್ರ್ ಇದ್ರೇ ಜನರು ಬರೋದು, ಜನರು ಬಂದ್ರೇ ಸಿನಿಮಾ ನೋಡೋಕ್ಕಾಗೋದು, ಸಿನಿಮಾ ನೋಡಿದ್ರೇ ನಿರ್ಮಾಪಕರಿಗೆ ದುಡ್ಡು ಬರೋದು, ನಮಗೆ ದುಡ್ಡು ಬಂದ್ರೇ ನಾವು ಮತ್ತೆ ಸ್ಟಾರ್ಗಳು ಕೊಡ್ಬೋದು, ಮತ್ತೆ ಸ್ಟಾರ್ಗಳು ಇನ್ನೂ ಸ್ಟಾರ್ಗಳು ಹುಟ್ಟೋಕ್ಕೆ ಸಾಧ್ಯ, ಡೈರೆಕ್ಟರ್ಗಳು ಬರೋಕ್ಕೆ ಸಾಧ್ಯ, ಇಂಡಸ್ಟ್ರಿ ಬೆಳೆಯೋಕ್ಕೆ ಸಾಧ್ಯ. ಸೊ ಎಲ್ಲ ಒಂದಕ್ಕೆ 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 ಲಿಂಕ್ ಇದೆ. As a producer my duty is to give good cinema. As an actor it's their duty to select, cooperate and make good cinema. But ಇವತ್ತು ನಾವು ಒಂದು ಬಜೆಟಲ್ಲಿ ಮಾಡಬೇಕು. ಯಾಕಂದರೆ ಮಾರ್ಕೆಟ್ ಮುಂಚೆ ಇದ್ದಂಗಿಲ್ಲ. ದಿಢೀರ್ ಲಾಸ್ಟ್ 3-4 ಇಯರ್ಸಿಂದ things have gone for Kannada industry and for other industry also, lot of corrections happening. So we have to help each other, come together. ಇದು ಒಬ್ಬರ ಕೈಯಲ್ಲಿ ಆಗಲ್ಲ, ಎಲ್ಲರೂ ಸೇರಿದ್ರೇ ನಾವು ಈ ಒಂದು ಸಮಸ್ಯೆನ we can face and we can overcome. ನಾವೆಲ್ಲರೂ ಸೇರಬೇಕು, ಸೇರಿದ್ರೇ ಇದು ಆಗೋದು. ಇದು ಎಷ್ಟು ಜನ ಒಪ್ಕೊತಾರೆ, ಇದು ಪ್ರಾಕ್ಟಿಕಲಿ ಪಾಸಿಬಲ್ ಅಂದರೆ ಲೈಕ್ ಮೈಂಡೆಡ್ ಪೀಪಲ್ ಅಪ್ಲೈ ಮಾಡಿದ್ರೆ ಆಗತ್ತೆ. ಇಲ್ಲ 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 ನಮಗೆ ಬೇಕಪ್ಪ. ಈಗ ಇದರಲ್ಲಿ ಯಾರು ರೈಟು ಯಾರು ರಾಂಗ್ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಗೊತ್ತಾ? ಈಗ ಆರ್ಟಿಸ್ಟ್ಗಳಂತೆ, ಆರ್ಟಿಸ್ಟ್ಗಳಿಗೆ ಏನು ಕಮ್ಮಿ ಮಾಡಿರಿ ಅಂತ ಎಷ್ಟು ಜನ ಹೇಳ್ತಾರೆ, ಅಷ್ಟು ನಾವು ಹಂಗೆ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಆರ್ಟಿಸ್ಟ್ ಅವ್ರಿಗೆ ಶೆಲ್ಫ್ ಲೈಫ್ ಕಮ್ಮಿ. Producer can stay for 30-40 years, success ಕೊಡೋ ತನಕ, ಕೈಯಲ್ಲಿ ದುಡ್ಡಿರೋ ತನಕ ಸಿನಿಮಾ ಮಾಡ್ತಾ ಇರ್ತಾರೆ. ಆರ್ಟಿಸ್ಟ್ಗಳಿಗೆ ಮಾರ್ಕೆಟ್ ಇರೋ ತನಕ, ವಯಸ್ಸು ಇರೋ ತನಕ, ಆಮೇಲೆ ಪಾಪ ಅವ್ರಿಗೆ ಇದು ಹೊಟ್ಟೋಗತ್ತೆ. From super star to star to becomes character artist.
ಆ ಥರ ಆಗ್ಬಿಡ್ತಾರೆ. ಹೀರೋಯಿನ್ಗಳು ಪಾಪ ಇನ್ನೂ ಕಮ್ಮಿ. ಒಂದು 10 ವರ್ಷ 12 ವರ್ಷ ಆದಮೇಲೆ ಅಮ್ಮ ನೀವು ಅಕ್ಕ ಕ್ಯಾರೆಕ್ಟ್ರು ಅಮ್ಮ ಮಾಡಿ ಅಂತ ಅಲ್ಲಿಗೆ ಹೋಗ್ಬಿಟ್ಟು ಅದಕ್ಕೆ ಕ್ಯಾರೆಕ್ಟ್ರು ಅಂತಾರೆ. ಆಮೇಲೆ 20 ವರ್ಷ ಆದಮೇಲೆ ತಾಯಿ ಕ್ಯಾರೆಕ್ಟ್ರು ಚಿಕ್ಕಮ್ಮ ಕ್ಯಾರೆಕ್ಟ್ರು ಹೊರ್ಟೋಗುತ್ತೆ. ಅಟ್ಲೀಸ್ಟ್ ಹೀರೋಗಳಿಗೆ ಲಾಂಗ್ ಲೈಫ್, ಹೀರೋಯಿನ್ಗಳಿಗೆ ತುಂಬ ಕಮ್ಮಿ. ಸೊ ಇದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ರೊಡ್ಯೂಸರ್ಗೆ at the end of the day it is commercial arithmetics, profit and loss. ಮಾರ್ಕೆಟಲ್ಲಿ ಇರಬೇಕು, ವ್ಯಾಲ್ಯೂ ಇರಬೇಕು, ವಯಬಿಲಿಟಿ ಇರಬೇಕು. ಇಲ್ಲ ಡೈರೆಕ್ಟ್ರಿಗೆ ಸಖತ್ ನಂಬಿಕೆ ಆ್ಯಂಡ್ ಅವ್ರ ಮೇಲೆ ಕಾನ್ಫಿಡೆನ್ಸ್. ಪ್ರೊಡ್ಯೂಸರ್ಗೆ ನಾನು ಮಾಡ್ತಾ ಇರೋ ಪ್ರಾಡಕ್ಟ್ ಚೆನ್ನಾಗಿದೆ, ನಾವು ಆಗ್ತಿತ್ತು ಹೊಸಬ್ರು with character artist make good content and ಇಷ್ಟೆಲ್ಲ ಮಾಡಿದ್ರು ಜನರು ಬಂದು ಕಂಟೆಂಟ್ ಇರೋ ಸಿನಿಮಾ, ಸ್ಟಾರ್ ಇಲ್ಲದೆ ಇರೋ ಸಿನಿಮಾ, ಬಟ್ ಎಲ್ಲ ಒಳ್ಳೆ ನಟರಿದ್ದಾರೆ, ಒಳ್ಳೆ ಆ್ಯಕ್ಟರ್ಸ್ ಇದ್ದಾರೆ. ಈಗ ಮಲಯಾಳಮಲ್ಲಿ ನೋಡಿ, ಅಲ್ಲಿ ಸ್ಟಾರ್ಸ್ ಬೇಕಾಗಿಲ್ಲ, ಗುಡ್ ಆ್ಯಕ್ಟರ್ಸ್ ಒಂದು 10 ಜನ ಸೇರಿ ಒಂದು ಒಳ್ಳೆ ಕತೆ ಮಾಡಿ ಒಳ್ಳೆ ಡೈರೆಕ್ಟ್ ಮಾಡಿದ್ರೆ ಪಿಕ್ಚರ್ ಸೂಪರ್ ಹಿಟ್. ನಮ್ಮ ಮೊನ್ನೆ ಮಂಜುಮಲ್ ಬಾಯ್ಸ್ 2 ಸಿನಿಮಾ ನೋಡಿದೆ ಮಲಯಾಳಂ ಬ್ಯಾಕ್ ಟು ಬ್ಯಾಕ್. ಒಂದು ಮಂಜುಮಲ್ ಬಾಯ್ಸ್, ಒಂದು ಆವೇಶಂ. ಒಂದರಲ್ಲಿ ಒಬ್ಬ ಸ್ಟಾರ್ ಇಲ್ಲ, ಆಯಿತಾ, ಎಲ್ಲ ಗುಡ್ ಆ್ಯಕ್ಟರ್ಸ್. ಓಹೋ ಡೈರೆಕ್ಟರ್ ಅಲ್ಲ, good director, super cinema, super duper hit record, ಆಯಿತಾ. ಮಲಯಾಳಂ ಸಿನಿಮಾದಲ್ಲಿ ಒಂದು ಹಳೇ ಕಮಲ್ ಹಾಸನ್ ಸರ್ದು Kannada Tamil song became repopular. Next I saw another cinema, Aavesham, Fahadh Faasil. ಆ ಸಿನಿಮಾ ಫಹದ್ ಫಾಸಿಲ್ ಬಿಟ್ಟರೆ ಬೇರೆ ಯಾರ ಕೈಲೂ ಮಾಡೋಕ್ಕಾಗಲ್ಲ. I can only use one word, monster of an actor. ನಟ ಭಯಂಕರ ಅಂತ ನನಗೆ ರಾಕ್ಷಸ ನಟ ನನ್ನ ಮಗ. ಅಯ್ಯೋ, ಆ ಥರ ಪರ್ಫಾರ್ಮೆನ್ಸ್ ನಾನು ಅದು ಆ ಕಣ್ಣು, ಆ ಏನೋ ಓಕೆ ಎಕ್ಸ್ಟ್ರಾರ್ಡಿನರಿ 6 ಅಡಿ ಒಳ್ಳೆ ಬಿಲ್ಡು ಇರೋದೊಂದು 5.5 ಅಡಿ ನಾರ್ಮಲ್ ಬಿಲ್ಟ್ ಕಣ್ಣು, ಆ ಕಣ್ಣು ಆಸ್ ಅನ್ ಆ್ಯಕ್ಟರ್ ಆ ಕಣ್ಣು ಹೆಂಗೆ ಯೂಸ್ ಮಾಡಿದ್ದಾರೆ. I am not, ನಾನು ಮೋಹನ್ ಲಾಲ್ ಆಗಲಿ, ಪೃಥ್ವಿರಾಜ್ ಆಗಲಿ, ಫಹದ್ ಫಾಸಿಲ್ ಅನ್ಬಿಲೀವಬಲ್. ನಾನಂತೂ ಫಹದ್ ಫಾಸಿಲ್ಗೆ ಮೊದಲಿಂದ ಫ್ಯಾನ್. ಈ ಸಿನಿಮಾ ನೋಡಿ ಅಯ್ಯೋ ಚಾನ್ಸೇ ಇಲ್ಲ. ಈ ಥರ ಸಿನಿಮಾ ಕನ್ನಡದಲ್ಲಿ ಮಾಡಬೇಕು ಅಂದರೆ ಯಾರು ಮಾಡ್ತಾರೆ, ಯಾರಿಗೆ ಸಾಧ್ಯತೆ ಹುಡುಕ್ಬೇಕು. ಆ್ಯಂಡ್ ಈ ಥರ ಕತೆ, ಈ ಥರ ಸಿನಿಮಾ ಕನ್ನಡದಲ್ಲಿ ಮಾಡಬೇಕು, ಒಬ್ಬ ಯಾರು ಒಪ್ಕೋಬೇಕು, ಒಪ್ಕೊಳ್ಳಲ್ಲ. ಯಾಕಂದರೆ ನಾವು ಇಲ್ಲಿ ಗೊತ್ತಾ, ಇಲ್ಲಿ ಒಬ್ಬ ಸ್ಟಾರ್ ಹತ್ರ ಹೋಗ್ಬಿಟ್ಟು ಸರ್ ಇದು ಮಾಡಿ ಸರ್ ಆಗತ್ತೆ ಅಂದರೆ, ಅಪ್ಪ ಡೈರೆಕ್ಟ್ರ್ ಎಲ್ಲಿದ್ದಾರೆ ಅಂತಾರೆ. ನಾವು ಡೈರೆಕ್ಟರ್ ಹತ್ರ ಹೋದರೆ ಆರ್ಟಿಸ್ಟ್ ಎಲ್ಲಿದ್ದಾರೆ ಅಂತಾರೆ. ಇವರಿಬ್ಬರು ಸಿಕ್ಕಿದ್ರೆ ಸರ್ ರೈಟ್ರ್ ಎಲ್ಲಿದ್ದಾರೆ ಸರ್ ಅಂತಾರೆ. ನಮ್ಮಲ್ಲಿ ಇದೊಂಥರ ಈ ಫುಟ್ಬಾಲ್ ಥರ ಹೋಗಿದೆ.
ನಾವು ಸುಮ್ಮನೆ ಇದು ಬ್ಲೇಮ್ ಗೇಮ್ ಇದ್ದಾರೆ. ನಮ್ಮಲ್ಲೇ ಒಳ್ಳೊಳ್ಳೆ ರೈಟರ್ಸ್ ಇದ್ದಾರೆ, ಒಳ್ಳೊಳ್ಳೆ ಡೈರೆಕ್ಟರ್ ಇದ್ದಾರೆ. ಆದರೆ ಕೂತ್ಕೊಂಡು ಓಪನ್ ಮೈಂಡಿಂದ ಎಲ್ಲರೂ ನಾವೆಲ್ಲ ಒಂದು ಟೀಮ್, ಈ ಸಿನಿಮಾ ನಮ್ಮದು, ನಮ್ಮ ಸಿನಿಮಾ, ನಾವೆಲ್ಲರೂ director, cameraman, editor, writer, hero, heroine, character artist. Sir, ಬರೀ ಹೀರೋ ಹೀರೋಯಿನ್ ಸಿನಿಮಾ ನೋಡಲ್ಲ, ಎಷ್ಟೋ ಸಿನಿಮಾ ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳಿಂದ ಓಡಿದೆ. ಎಸ್ ವಿ ರಂಗರಾವ್ ಕಾಲದಿಂದ ನಮ್ಮಲ್ಲಿ ಅಶ್ವಥ್ ಅವರು, ಬಾಲಕೃಷ್ಣ ಅವರು, ನರಸಿಂಹರಾಜಣ್ಣ, ಅಪ್ಪ, ಇವಾಗ ರೀಸೆಂಟಲ್ಲಿ ರಂಗಾಯಣ ರಘು, ಅಚ್ಯುತ, ತಾರಾ ಅವರು, ಎಂಥ ಎಷ್ಟು ಸಿನಿಮಾಗಳು, ಎಂಥ ನಟನೆ, ಹೊಸ ಹೊಸ ನಟರಿರ್ತಾರೆ, ಹೊಸ ಆ್ಯಕ್ಟ್ರು, ಹೊಸ ಹೀರೋಯಿನ್ಸ್ ಎಲ್ಲ ಇರ್ತಾರೆ. ಬಟ್ ಆ ಸಿನಿಮಾನ ಇವ್ರು ಗೆಲ್ಸಿರ್ತಾರೆ, because ಇವ್ರ ಪರ್ಫಾರ್ಮೆನ್ಸ್ ಅಷ್ಟು ಆ ಥರ ಇರುತ್ತೆ. ನಾವು ಎಲ್ಲರಿಗೂ ವ್ಯಾಲ್ಯೂ ಕೊಡಬೇಕು, ಎಲ್ರಿಗೂ ಡ್ಯೂ ರೆಸ್ಪೆಕ್ಟ್ ಕೊಡಬೇಕು. ಸಾಧು ಕೋಕಿಲ ಎಷ್ಟು ಸಿನಿಮಾ ಗೆಲ್ಸಿಯಾನೆ. ಸಿನಿಮಾ is never, ಒಂದೊಂದ್ಸರಿ ಸಿನಿಮಾ ಸೂಪರ್ ಹಿಟ್ ಆಗಿಬಿಡುತ್ತೆ, full credit to hero, heroine ಕೊಟ್ಟೋಗುತ್ತೆ ಡೈರೆಕ್ಟರ್ಗೆ. ಇಲ್ಲಪ್ಪ, ಆ ಸಿನಿಮಾದಲ್ಲಿ ಕ್ಯಾಮ್ರಾ ವರ್ಕ್ ಚೆನ್ನಾಗಿತ್ತು, ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದ, ಆ್ಯಂಡ್ ಒಬ್ಬ ಎಡಿಟರ್ ಪಿಕ್ಚರ್ನ ಕರೆಕ್ಟಾಗಿ ಎಡಿಟ್ ಮಾಡಿದ್ದ, ಒಂದು ಚೂರು ಲ್ಯಾಗ್ ಇಟ್ಟಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಈ ಕ್ರಾಫ್ಟ್ಮ್ಯಾನ್ಶಿಪ್ ಬಗ್ಗೆ ಯಾರಿಗೂ ಇಲ್ಲಿ ಜಾಸ್ತಿ ಕಾಳಜಿ ಇಲ್ಲ. How an actors are very important for a cinema, ಅಷ್ಟೇ important technicians for a cinema. ಎರಡು ಕೈ ಸರ್, ಇದು ಆರ್ಟಿಸ್ಟ್ಗಳು, ಇದು ಟೆಕ್ನಿಷಿಯನ್ಗಳು, ಇದು ರೈಟ್ರು, ಇದು ಪ್ರೊಡ್ಯೂಸರ್. ಆವಾಗಲೇ ಹೋಲ್ ಬಾಡಿ ಸಿನಿಮಾ. ಎಲ್ಲರೂ ಇರಬೇಕಲ್ಲ, ಎರಡು ಸೇರಬೇಕು. And if you take the legs, legs are all the workers, light man, production, drivers. ಬೆಳಗ್ಗೆ 7 ಗಂಟೆಗೆ ಆರ್ಟಿಸ್ಟ್ ಬರಬೇಕು ಅಂದರೆ ಪಾಪ ಡ್ರೈವರ್ಗಳು 5 ಗಂಟೆಗೆ ಎದ್ದು ರೆಡಿ ಆಗಬೇಕು. ಪ್ರೊಡಕ್ಷನ್ ಹುಡುಗರು ಬೆಳಗ್ಗೆ 5 ಗಂಟೆಗೆ ಊಟ ರೆಡಿ ಮಾಡಬೇಕು. 70-80 ಜನ ಕೆಲಸ ಮಾಡ್ತೀವಿ ಒಂದು ಸಿನಿಮಾ ಬರೋಕ್ಕೆ.
ಈ ದರ್ಶನ್ ಈಗಾಗಿರೋದ್ರಿಂದ ಸಿನಿಮಾ ಇಂಡಸ್ಟ್ರಿಗೆ ಯಾವ ಮಟ್ಟಕ್ಕೆ ಎಫೆಕ್ಟ್ ಆಗುತ್ತೆ?
ಸರ್, ಇದು ಖಂಡಿತವಾಗ್ಲೂ ತುಂಬ 100% ಅಫೆಕ್ಟ್ ಆಗೇ ಆಗತ್ತೆ. ಯಾಕಂದರೆ ವರ್ಷಕ್ಕೆ ಒಂದು ಎರಡು ಸಿನಿಮಾ, ಒಂದರಿಂದ ಎರಡು ಸಿನಿಮಾ ಬರೋ ಒಬ್ಬ ದೊಡ್ಡ super star and box office Sultan, box office Badshah ಕನ್ನಡಕ್ಕೆ ಅವರೇ. He was the most ಆ ಮಾಸ್ ಪುಲ್ ಇದ್ದಿದ್ದ one of the main heroes.
We are ಥಿಯೇಟ್ರ್ನವ್ರಿಗೆ guarantee ಗೊತ್ತು, ದರ್ಶನ್ ಸಿನಿಮಾ ಆಗದೆ ಅಟ್ಲೀಸ್ಟ್ 1ರಿಂದ 2 ವಾರ ನನ್ನ ಥಿಯೇಟ್ರಲ್ಲಿ ಸಿನಿಮಾ ಇರುತ್ತೆ ಗ್ಯಾರಂಟಿ. ಅವ್ನು ವೆರಿ ಶ್ಯೂರ್. ಥಿಯೇಟ್ರ್ನಲ್ಲಿ ಬರೇ ಟಿಕೆಟ್ ಮಾತ್ರ ಅಲ್ಲ ದುಡ್ಡು ಬರೋದು, ಕಫ್ಟೀರಿಯಾ, ಪಾರ್ಕಿಂಗ್ ಎಲ್ಲ ಬರುತ್ತೆ, ಕ್ಯಾಂಟೀನ್. ಸೊ ಅವ್ರಿಗೂ ಎಷ್ಟು ಫ್ಯಾಮಿಲಿ ಆಯಿತು, ಕ್ಯಾಂಟೀನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಆ ಕ್ಯಾಂಟೀನ್ ಸಪ್ಲೈ ಮಾಡೋರ್ಗೆ ಅಲ್ಲಿ ಏನೇನು ಎಲ್ಲೆಲ್ಲಿ ದುಡ್ಡು ಬರುತ್ತೆ, ಅವರು ಎಷ್ಟು ಫ್ಯಾಮಿಲಿ. ಸೊ ಒಂದು ಸಿನಿಮಾ ಸಕ್ಸಸ್ ಆದರೆ 1000 ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಆ ಥರ ವರ್ಷಕ್ಕೆ 2 ಸಿನಿಮಾ ಸಕ್ಸಸ್ ಕೊಡೋ ಒಂದು ದೊಡ್ಡ ಸೂಪರ್ ಸ್ಟಾರ್.
ಅಲ್ಲ, ಪ್ರೆಸೆಂಟ್ ಕಂಡೀಷನ್ಗೆ ಇಂಡಸ್ಟ್ರಿ ಯಾವ ಮಟ್ಟಿಗೆ ಎಫೆಕ್ಟ್ ಆಗ್ಬೋದು?
ಇವಾಗ ನೋಡಿ, ಲಾಸ್ಟ್ 2 ವರ್ಷದಲ್ಲಿ ಅವನದೇ biggest collection. Darshan is the biggest, because ಅದಕ್ಕೆ ಪ್ರೀವಿಯಸ್ ಆಗಿರೋದು ಕಾಂತಾರ, ಅದಕ್ಕೆ ಮುಂಚೆ KGF.
ಈ ವರ್ಷ Kaatera
Kaatera is the ಈ ಲಾಸ್ಟ್ 2 ಇಯರ್ಸಲ್ಲಿ ಕಾಟೇರ ಒಂದೇ ಆ ರೇಂಜ್ ಹಿಟ್ ಆಗಿರೋದು. Mass hero sir. ಆಮೇಲೆ ಇವತ್ತು ಕಾಂಪಿಟೇಷನ್ ಹೆಂಗಾಗೋಗಿದೆ ಅಂದರೆ, ತಮಿಳ್, ತೆಲುಗು, ಕನ್ನಡ, ಇವಾಗ ಬರೇ it's not only Karnataka, Kannada industry ಅಲ್ಲ, we are all becoming part of one big industry called Indian film industry. Kannada cinema, South cinemas are seen all over India. ಅದು Gujarati cinema is watched in South India, Punjabi cinemas are watched in South India, Tamil, Telugu, Kannada, Malayalam all being watched in North India. So the question, ಈಗ pan India, what we are calling it is a cinema where which can work pan India. It is not in all languages. It is shot in only one language. Either it's a Telugu film, shot in Telugu, but dubbed to all languages so that it reaches everybody in India. Depending on the content, depending on the making. Bahubali, RRR, KGF, ಇದೆಲ್ಲ ದೊಡ್ಡ pan India cinema. Whereas Kantara is a purely made for Karnataka. ನಮ್ಮ ಸಿನಿಮಾ, ನಮ್ಮ ಭಾಷೆ, ನಮ್ಮ ನೇಟಿವಿಟಿ, ನಮ್ಮ ಕಲ್ಚರ್ ಸಿನಿಮಾ.
ಆಟೋಮೆಟಿಕ್
ಬಟ್ ಆ ಕಂಟೆಂಟ್ ಎಷ್ಟು ಚೆನ್ನಾಗಿತ್ತು ಅಂದರೆ, it broke regional ಅನ್ನೋ ಒಂದು ಬ್ಯಾರಿಯರ್ನ ಬ್ರೇಕ್ ಮಾಡಿ it became pan India. Pan India ಹೋಗಲಿಲ್ಲ, ಅದು ಮಾಡಿದ್ದು ಪ್ಯಾನ್ ಇಂಡಿಯಾ ಆಯಿತು. Because the content was universal. ಆ ಗುಳಿಗ, ಆ ದೇವರು, ಆ ದೈವ, ಅದು ಎಲ್ರಿಗೂ ಆ ಹಿಂಗಿದ ಅಂತ ಒಂದು it became an very inquisitive and very exciting. And Rishab performance was brilliant.
ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ ಲಾಸ್ಟ್ ಒಂದು 10 ನಿಮಿಷ ಒಂದು performance. So that broke the barrier. But ಎಲ್ಲ ಸಿನಿಮಾ ಆ ಥರ ಆಗಲ್ಲ. ನಾವು we should ಈಗ ಸಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋದ್ರಲ್ಲಿ ತಪ್ಪಿಲ್ಲ ಸರ್. ಇವತ್ತು ಎಲ್ಲರೂ ಪ್ಯಾನ್ ಇಂಡಿಯಾ ಮಾಡೋಕ್ಕೂ ಆಗೋದು ಇಲ್ಲ, ಎಲ್ಲರೂ ಪ್ಯಾನ್ ಇಂಡಿಯಾ ಮಾಡಬಾರ್ದು.
ಅಲ್ಲ, ಪ್ಯಾನ್ ಇಂಡಿಯಾ ಅಂತ ಮಾಡೋಕ್ಕೋಗಿ ಸಿನಿಮಾ ಇಂಡಸ್ಟ್ರಿ ಇವತ್ತು ಹಾಳಾಯ್ತಾ?
ಇಲ್ಲ, ನಾನು ಅದು ಒಪ್ಪಲ್ಲ. ಯಾಕಂದರೆ 200 ಸಿನಿಮಾ ಏನೋ ಮಾಡ್ತಾಯಿದ್ದೀವಿ ನಾವು ಕನ್ನಡದಲ್ಲಿ, ಆದರೆ 200 ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ವಲ್ಲ ಸರ್. ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇರೋದು 5 ರಿಂದ 6 ಇಲ್ಲ 10 ಸಿನಿಮಾ ಪ್ಯಾನ್ ಇಂಡಿಯಾ ಮಾಡ್ತಾರೆ. ಮಿಕ್ಕಿದ 190 ಸಿನಿಮಾ ಕನ್ನಡ ಸಿನಿಮಾ ತಾನೆ, ಕನ್ನಡದವ್ರಿಗೆ ತಾನೇ ಮಾಡ್ತಾ ಇರೋದು. ಯಾಕೆ ಅದು ಓಡ್ತಾ ಇಲ್ಲ ಸರ್? ಕನ್ನಡ ಸಿನಿಮಾ ನಾವು ಮಾಡ್ತಾ ಇದ್ದೀವಿ, ಎಲ್ಲರೂ ಪ್ಯಾನ್ ಇಂಡಿಯಾ ಮಾಡ್ತಾ ಇಲ್ಲ. There are actors, stars who still believe, who want to do only regional cinema. But financiers ಆಗಲಿ, ಡಿಸ್ಟ್ರಿಬ್ಯೂಟರ್ಸ್ ಆಗಲಿ, ಎಕ್ಸಿಬಿಟರ್ಸ್ ಆಗಲಿ, ಅವ್ರಿಗೆ ಸಕ್ಸಸ್ ಬಂದು ಅವ್ರ ಹತ್ರ ದುಡ್ಡಿದ್ರೆ they can pump money to others. ಇವಾಗ ಏನಾಗಿದೆ ಅಂದರೆ ಸ್ಯಾಟಲೈಟ್ ಹೋಗ್ತಾ ಇಲ್ಲ, OTT ತೊಗೊತಾ ಇಲ್ಲ, ಡಿಸ್ಟ್ರಿಬ್ಯೂಟರ್ಸ್ ಹತ್ರ ದುಡ್ಡಿಲ್ಲ, ಯಾವ ಸಿನಿಮಾ ಓಡುತ್ತೆ ಯಾವ ಸಿನಿಮಾ ಓಡಲ್ಲ ಗೊತ್ತಾಗ್ತಾ ಇಲ್ಲ, ಜನರು ಯಾವ ಸಿನಿಮಾಗೆ ಬರ್ತಾರೆ ಬರಲ್ಲ ಗೊತ್ತಾಗ್ತಾ ಇಲ್ಲ. ಸೊ ಅವ್ರು ಇನ್ವೆಸ್ಟ್ ಮಾಡೋಕ್ಕೆ ಹೆದರ್ಕೊತಾ ಇದ್ದಾರೆ, ಇನ್ವೆಸ್ಟ್ ಮಾಡ್ತಾ ಇಲ್ಲ. ಇವಾಗ ಒಂದು ಸಿನಿಮಾ ಮಾಡೋಕ್ಕೆ ಒಬ್ಬರ ಹತ್ರ ಫುಲ್ ದುಡ್ಡಿದ್ರೆ ಅವ್ರು ಸಿನಿಮಾ ಮಾಡ್ಬೋದು. ಓಕೆ, ನಾನೊಂದು 30-40% ಹಾಕ್ತೀನಿ, ಇನ್ನು ಡಿಸ್ಟ್ರಿಬ್ಯೂಟರ್ಸ್ ಎಷ್ಟು ಬರುತ್ತೆ, ಸ್ಯಾಟಲೈಟು. ಇವಾಗ ಆ ಥರ ನಡೆಯಲ್ಲ. ಸೊ ಇವಾಗ ಚೇಂಜ್ ಆಗ್ತದೆ. ಸೊ ಯಾರ್ಯಾರು ಇಷ್ಟು ವರ್ಷ ಒಂದು ಪ್ಯಾಟ್ರನ್ ಒಂದು ಮಾಡ್ಯೂಲಲ್ಲಿ ಮಾಡ್ಕೊಂಡ್ಬಂದರೋ ಅವ್ರಿಗಿದು ಇದು ರೆಡಿ ಆಗಿರಲ್ಲ. They are not expecting, so they get stuck. Solution ಬರುತ್ತೆ, ತಾಳ್ಮೆ, ನಂಬಿಕೆ, ಎವ್ರಿ ಲೈಫಲ್ಲಿ ಎಲ್ಲ ಸರ್ಕಲ್. ಇವತ್ತು ಜ್ವರ ಬಂದಿದೆ, ಜ್ವರ ಒಂದಿನ ಇರ್ಬೋದು, 2 ದಿನ, 3 ದಿನ, ಖಂಡಿತವಾಗ್ಲೂ 3-4 ದಿನ ಆದಮೇಲೆ ಔಷಧಿ ತೊಗೊಂಡ್ಮೇಲೆ ಸರಿಯಾಗತ್ತೆ, ಮತ್ತೆ ಸರಿ ಹೋಗ್ತೀವಿ. ಇವಾಗ ಈಗ ನಮ್ಮ ಇಂಡಸ್ಟ್ರಿಗೆ ತುಂಬ ಲೈಟಾಗಿ ಜ್ವರ ಬಂದಿದೆ. ಈ ಜ್ವರ ಎಷ್ಟು ಬೇಗ ನಾವು ಒಳ್ಳೆ ಮೆಡಿಸಿನ್ ತೊಗೊಂಡು ಎಷ್ಟು ಬೇಗ ಗುಣ ಆಗ್ತೀವಿ ನೋಡಬೇಕು. ಬಿಟ್ಟರೆ ನ್ಯೂಮೋನಿಯಾ ಆಗ್ಬೋದು, ಬಿಡಬಾರ್ದು ನಾವು.
ಸರಿ ಹೋಗುತ್ತಾ?
ಸರಿ ಹೋಗಲೇಬೇಕು, ಹೋಗುತ್ತೆ. ಇದ್ದಾರೆ ಎಲ್ಲರೂ, ಈಗ ನಾನೊಬ್ಬ ಅಲ್ಲ, ನಂತರ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅವರವರು ನನಗೆ ಗೊತ್ತಿರೋ 4 ಜನ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿರೋ 4 ಜನ ಅವರು ಮಾತಾಡ್ತಾರೆ, ಎಲ್ಲ ಆಗತ್ತೆ. ಅದಕ್ಕೆ
ಅಲ್ಲ, ಸರಿ ಹೋಗೋ ಅಷ್ಟೊತ್ತಿಗೆ ಥಿಯೇಟರ್ಗಳೇ ಇರಲ್ವೇ? ಭಾಳಷ್ಟು ಥಿಯೇಟರ್ಗಳು.
ಅದೇ ಸರ್, ಈಗ ತಾಳ್ಮೆ, ಈಗ ಎಲ್ಲದಕ್ಕೂ ತಾಳ್ಮೆ ಬೇಕು. Okay, there is a breaking point for anything and everything. ನಾವು ಕೇಳೋದು ಆ ಬ್ರೇಕಿಂಗ್ ಪಾಯಿಂಟ್ ಒಳಗೆ ಮಾಡಿದ್ರೆ ಚೆಂದ. That is what we are all trying. It is not none of us are trying, we are all trying. But ಇನ್ನೂ ಕರೆಕ್ಟಾಗಿ ಯಾವುದು ಕಾನ್ಕ್ರೀಟಾಗಿ ಮೆಟೀರಿಯಲೈಸ್ ಆಗ್ತಾಯಿಲ್ಲ.